ನಮಸ್ಕಾರ ಸ್ನೇಹಿತರೆ, ಆಕರ್ಷಣೆಯ ನಿಯಮ ಅಥವಾ ಲಾ ಆಫ್ ಅಟ್ರ್ಯಾಕ್ಷನ್ನಲ್ಲಿ ಒಂದು ತುಂಬ ಮುಖ್ಯವಾದ ಹೆಜ್ಜೆ ಇದೆ. ಅದೇನು ಗೊತ್ತಾ? ಗ್ರ್ಯಾಟಿಟ್ಯೂಡ್ ಅಥವಾ ಧನ್ಯವಾದಗಳನ್ನ ತಿಳಿಸುವುದು ಅಂತ ಹೇಳುವುದು. ನೀವು ಕೇಳಿದ್ದೀರಾ? Gratitude is the best attitude ಅಂತ ಒಂದು ಮಾತಿದೆ. ಅಂದರೆ ಪ್ರತಿಯೊಂದಕ್ಕೂ ಥ್ಯಾಂಕ್ಫುಲ್ ಆಗಿರೋದು, ಧನ್ಯವಾದಗಳನ್ನ ತಿಳಿಸೋದು ಒಂದು ಒಳ್ಳೆಯ ಮನಸ್ಥಿತಿಯ ಲಕ್ಷಣ ಅಂತ. ಓಕೆ, ಈಗ ಒಂದು ಸ್ಟೋರಿ ಹೇಳ್ತೀನಿ ನಾನು ನಿಮಗೆ, ಒಂದು ಕತೆ, ಚಿಕ್ಕ ಕತೆ ಹೇಳ್ತೀನಿ. ಏನಂತಂದರೆ, ನೀವು ನಿಮ್ಮ ಫ್ರೆಂಡ್ ಜೊತೆ ಏನಕ್ಕೋ ಮಾತು ಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ಳೋಣ. ಓಕೆ, ಅವಾಗ ಏನಂತ ಕೇಳ್ತೀರಾ? ನೆಕ್ಸ್ಟ್ ಏನಾದರೂ ತಪ್ಪಾಗಿದ್ದರೆ I am sorry ಅಂತ ಕೇಳ್ತೀರಾ. ಅವನು ಏ ಪರವಾಗಿಲ್ಲ ಬಿಡೋ, ಅದರಲ್ಲೇನಿದೆ ಅಂತ ಹೇಳ್ತಾನೆ. ಆವಾಗ ನೀವು ಏನಂತ ಹೇಳ್ತೀರಾ? Thanks ಕಣೋ, ಮನಸ್ಸಲ್ಲಿ ಇಟ್ಕೊಂಡಿಲ್ಲ ನೀನು ಅಂತ ಹೇಳ್ತೀರಾ. ಆವಾಗ ಅವನಿಗೆ ಖುಷಿ ಆಗುತ್ತೆ. ಅಥವಾ ನಿಮ್ಮ ಸ್ನೇಹಿತ ಯಾವಾಗಾದ್ರೂ ಒಂದು ಸಹಾಯ ಮಾಡಿರ್ತಾನೆ ನಿಮಗೆ, ನೀವು ಇಮಿಡಿಯೇಟ್ಲಿ ಏನು ಹೇಳ್ತೀರಾ? Thanks ಕಣೋ, ನಿನ್ನಿಂದ ತುಂಬ ಹೆಲ್ಪ್ ಆಯಿತು ನನಗೆ ಅಂತ ಹೇಳ್ತೀರಾ. ಅದೇ ಏನಾದರೂ ನೀವು ಸಹಾಯ ಮಾಡಿರ್ತೀರಾ, ಅಥವಾ ನಿಮ್ಮ ಆವಾಗ ನಿಮ್ಮ ಫ್ರೆಂಡ್ ನಿಮಗೆ thanks ಹೇಳ್ದೇ, ಓ ಆಯ್ತಾಯಿತು ಮಾಡಿದೆ, ಓಕೆ ನನ್ನ ಕೆಲಸ ಆಯಿತು, ಬರಲ್ಲ ನಾನೇನು ಅಂತ ಹೋಗಿಬಿಟ್ರು ಅಂತಂದರೆ ನಿಮಗೇನು ಅನಿಸುತ್ತೆ? ಏನಪ್ಪ ಇದು, ಒಂದು thanks ಕೂಡ ಹೇಳಲಿಲ್ಲ ಅಂತ ನಿಮ್ಮ ಮನಸ್ಸಿಗೆ ಅನಿಸುತ್ತಲ್ವಾ? ಹ್ಞೂ ಸೊ thanks ಅಥವಾ ಧನ್ಯವಾದ ಅನ್ನೋ ಆ ಪದಕ್ಕೆ ಇರೋವಂಥ ಶಕ್ತಿ ಅದು ಯಾರನ್ನೇ ಆಗಲಿ ತುಂಬ ಪ್ರಸನ್ನಗೊಳಿಸುತ್ತೆ. ಅದಕ್ಕೆ ಎಲ್ಲರೂ ಮೀಸಲು, ಯಾರೂ ಹೊರತಾಗಿಲ್ಲ ಅಂತ. ಧನ್ಯವಾದ ನಾವು ಎಲ್ಲದಕ್ಕೂ ಹೇಳಬೇಕು, ಅಂದರೆ ಗ್ರ್ಯಾಟಿಟ್ಯೂಡ್ ನಾವೆಲ್ಲದಕ್ಕೂ ತೋರಿಸ್ಬೇಕು ಅಂತ ಈ ಚಿಕ್ಕ ಒಂದು ಉದಾಹರಣೆ ಅಥವಾ ಕಥೆನ ನಿಮಗೆ ಹೇಳಿದೆ. ಇದನ್ನು ಯಾವಾಗ ಅನುಸರಿಸಬೇಕು, ಇದರ ಮಹತ್ವ ಏನು ಅಂತ ತಿಳಿಸ್ಕೊಡ್ತೀನಿ. ಯಾವಾಗ ಅನುಸರಿಸಬೇಕು ಅಂತಂದರೆ, ನೀವು ಇದಾಗಲೇ ನೀವು ಹೇಳ್ತಾ ಇರ್ತೀರ, ಏನಾದರೂ ಒಂದು ನಿಮ್ಮ ಕೆಲಸ ಆದ ತಕ್ಷಣ ಓ thank god ನನ್ನ ಕೆಲಸ ಆಯಿತು ಅಂತ ಅಂತಿರ್ತೀರ. ಇನ್ಮೇಲಿಂದ ಏನು ಮಾಡಿ ಅಂತಂದರೆ, ನಿಮ್ಮ ಕೆಲಸ ಆದಾಗ ಮಾತ್ರ ಅಲ್ಲ, ಪ್ರತಿದಿನ ನೀವು ದೇವರಿಗೆ ಅಥವಾ ಯೂನಿವರ್ಸಿಗೆ thanks ಹೇಳುವಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಯಾವಾಗ ಮಾಡಬೇಕು, ಮರ್ತು ಹೋಗ್ಬಿಡುತ್ತಲ್ಲ ಅಂತ ಅನಿಸಿದ್ರೆ ಹೇಳ್ತೀನಿ ಕೇಳಿ. ಪ್ರತಿದಿನ ಬೆಳಗ್ಗೆ ಹೇಳ್ತೀರಲ್ವ, ಎದ್ದ ತಕ್ಷಣ ಇನ್ನೂ ಹಾಸಿಗೆಯಲ್ಲೇ ಇರ್ತೀರ, ಎಚ್ಚರಗೊಂಡಿರ್ತೀರ ಅಲ್ವಾ, ಕಣ್ಣು ಬಿಟ್ಟ ತಕ್ಷಣವೇ ನಿಮಗೆ ಫಸ್ಟ್ ತಲೆಗೆ ಏನು ಬರಬೇಕು ಅಂತಂದರೆ, ನಾನು ದೇವರಿಗೆ ಅಥವಾ ಯೂನಿವರ್ಸಿಗೆ thanks ಹೇಳಬೇಕು ಅಂತ. ಕನಿಷ್ಠ ಯಾವುದಾದ್ರು ಒಂದು ಐದು ವಿಷಯಗಳಿಗೆ thanks ಹೇಳಿ, ರ್ಯಾಂಡಮ್ ಆಗಿ ನಿಮ್ಗೆ ಯಾವುದು ನೆನಪಿಗೆ ಬರುತ್ತೋ ಅದು. ಉದಾಹರಣೆ ಕೊಡಬೇಕು ಅಂತಂದರೆ, ಓ, ನಾನಿವತ್ತು ಬೆಳಗ್ಗೆ ಎದ್ದಿದ್ದೀನಿ, ಆರೋಗ್ಯವಾಗಿದ್ದೀನಿ, ನನ್ನ ಮೈಯಲ್ಲಿರೋ ಎಲ್ಲ ಅಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಅದಕ್ಕಾಗಿ thanks. ಎರಡನೇದು, ನನ್ನ ಕುಟುಂಬದವರೆಲ್ಲ ನನ್ನ ಜೊತೆಗೇನೇ ಇದ್ದಾರೆ, ಖುಷಿಯಾಗಿದ್ದಾರೆ, ನನ್ನ ನನ್ನ ಸಂಬಂಧ ಅವ್ರ ಜೊತೆಗೆ ಎಲ್ಲರ ಜೊತೆಗೂ ತುಂಬ ಚೆನ್ನಾಗಿದೆ, thanks. ಮೂರನೇದು, ದೇವರೇ ನನಗೆ ಒಳ್ಳೆಯ ಅಪ್ಪ ಅಮ್ಮನ ಕೊಟ್ಟಿದ್ಯಪ್ಪ, ಅವ್ರು ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಅಂಥ ಅಪ್ಪ ಅಮ್ಮನ ಪಡೆದಿರೋದಕ್ಕೆ ನಾನೇ ಪುಣ್ಯವಂತ. ಮೂರನೇದು thanks. ಆಯಿತಾ? ನಾಲ್ಕನೇದು, ನೀವೇನಾದರೂ ವಿದ್ಯಾರ್ಥಿಯಾಗಿದ್ದರೆ, ನಾನು ಓದ್ತಾ ಇದ್ದೀನಿ, ನನಗೆ ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಇದರಿಂದ ನನ್ನ ಎಜುಕೇಷನ್ಗೆ ಹೆಲ್ಪ್ ಆಗ್ತಾ ಇದೆ, ಅದಕ್ಕೊಂದು thanks. ಐದನೇದು, ನೀವು ಎದ್ದ ತಕ್ಷಣ, ನೀವು ರೆಡಿಯಾಗಿ ಹೋದ ತಕ್ಷಣ ನಿಮ್ಮ ತಾಯಿ ತಿಂಡಿ ಮಾಡಿರ್ತಾರೆ, ಅಥವಾ ನೀವು ಹಾಸ್ಟೆಲಲ್ಲಿದ್ರಿ ಅಂತಂದರೆ ಬೇರೆ ಯಾರೋ ಒಬ್ಬರು ನಿಮಗೆ ತಿಂಡಿ ತಯಾರು ಮಾಡಿ ಹೋಗಿರ್ತಾರೆ. ಆ ತಿಂಡಿ ನಿಮಗಿದೆ, ಎಷ್ಟೋ ಜನಕ್ಕೆ ಊಟನೇ ಇಲ್ಲ ಮಾಡೋದಕ್ಕೆ, ಬಟ್ ನಿಮ್ಮ ಪ್ಲೇಟ್ ರೆಡಿ ಇದೆ. ಹಾಂ, ಸೊ ಅದಕ್ಕಾಗಿ ದೇವರೇ ಈ ಆಹಾರವನ್ನು ಕೊಟ್ಟಿರೋದಕ್ಕೆ thanks, ಇವತ್ತು ನನಗೆ ಸಿಗುತ್ತೆ ಅದು ಅಂತ ನಿಮ್ಗೆ ಗೊತ್ತಿರುತ್ತಲ್ವ. ಸೊ ಈ ಥರ ಯಾವುದಾದ್ರೂ ರ್ಯಾಂಡಮ್ ಆಗಿ ಐದು ವಿಷಯಗಳಿಗೆ thanks ಹೇಳಿ ದೇವರಿಗೆ. ಇನ್ನೂ ಹಾಸಿಗೆಯಲ್ಲಿರುವಾಗಲೇ ನೀವೇ ಆವಾಗ ಅನುಭವ ಅನುಭವಿಸ್ತೀರ ನಿಮ್ಗೆ ಇದರಿಂದ ಎಷ್ಟು ಖುಷಿ ಸಿಗುತ್ತೆ ಅಂತ. ಆಮೇಲೆ ಇಡೀ ದಿನದಲ್ಲಿ ಯಾವಾಗಾದರೂ ನೀವು ಅಂದ್ಕೊಂಡ ಹಾಗೆ ಏನೋ ಆಯಿತು, ನಿಮ್ಮ ಕೆಲಸ ಆಯಿತು ಅಂದರೆ ತಕ್ಷಣವೇ ಅದಕ್ಕೆ thanks ಅಂತ ಹೇಳ್ಕೊಳ್ಳಿ ಮನಸ್ಸಲ್ಲಿ. Thank you universe, thank God, ಆ ಥರ ಹೇಳ್ಕೊಳ್ಳಿ. ಈಗ ಅದರ ಮಹತ್ವ ಏನು ಅಂತ ತಿಳಿಯೋಣ. ಒಬ್ಬ ಹುಡುಗ ಇದ್ದಾನೆ, ಅವ್ರ ತಂದೆ ಕೇಳ್ತಾನೆ, ಅಪ್ಪ ನನಗೆ ಐಸ್ ಕ್ರೀಮ್ ಕೊಡಿಸಿ ಅಂತ ಕೇಳ್ತಾನೆ. ಅವರಪ್ಪ ಐಸ್ ಕ್ರೀಮ್ ತಂದು ಕೊಡ್ತಾರೆ ಅವನಿಗೆ. ಅವನು ಅದನ್ನು ತಕ್ಷಣ ಬಿಸಾಕ್ಬಿಟ್ಟು, ನನಗೆ ಈ ಐಸ್ ಕ್ರೀಮ್ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ಆವಾಗ ಅವ್ರ ತಂದೆಗೆ ಬೇಜಾರಾಗುತ್ತಲ್ವ, ನಾನು ಐಸ್ ಕ್ರೀಮ್ ಕೊಡಿಸ್ದೆ, ಆದರೆ ಇವನಿಗೆ ಇಷ್ಟ ಆಗಿಲ್ಲ ಅಂತ ಬಿಸಾಕ್ಬಿಟ್ನಲ್ಲ ಅಂತ ಅವ್ರ ತಂದೆಗೆ ದುಃಖ ಆಗುತ್ತೆ ಅಥವಾ ಬೇಜಾರಾಗತ್ತೆ ಅಲ್ವಾ. ನಾನು ತಂದು ಕೊಟ್ಟಿದ್ದನ್ನು ಒಂದು ಸ್ವಲ್ಪನೂ ಅಕ್ನಾಲೆಡ್ಜ್ ಕೂಡ ಮಾಡಲಿಲ್ಲ, ಅಪ್ರಿಷಿಯೇಟು ಕೂಡ ಮಾಡಲಿಲ್ವಲ್ಲ ಮಗು ಅಂತ ಬೇಜಾರಾಗುತ್ತೆ. ಇದು
ನಮ್ಮ ಮತ್ತು ಯೂನಿವರ್ಸ್ ನಡುವಿನ ಸಂಬಂಧ ಹೇಗೆ ಇರಬಾರ್ದು.
ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಅಷ್ಟೇ. ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾರೆ ಅಥವಾ ಯೂನಿವರ್ಸ್ ನಮ್ಗೆ ಏನೆಲ್ಲ ಕೊಟ್ಟಿದೆ, ನಾವು ಅದರ ಬಗ್ಗೆ ಫಸ್ಟ್ ಥ್ಯಾಂಕ್ಫುಲ್ ಆಗಿರಬೇಕು. ಅಪ್ಪ ಅಮ್ಮ ಆಗಿರ್ಬೋದು, ಒಳ್ಳೆ ಬಟ್ಟೆಗಳಾಗಿರ್ಬೋದು, ಒಳ್ಳೆ ಸ್ನೇಹಿತರಾಗಿರ್ಬೋದು, ಒಳ್ಳೆ ಆರೋಗ್ಯ ಆಗಿರ್ಬೋದು, ನಮಗೆ ಚೆನ್ನಾಗಿ ಮಾತಾಡೋಕ್ಕೆ ಬರ್ಬೋದು, ನಮಗೆ ಎರಡು ಕಣ್ಣು ಕಾಣ್ತಾ ಇದೆ, ನಾವು ಯಾರ ಮೇಲೂ ಅವಲಂಬನೆ ಇಲ್ಲದೇ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ, ಅದೇ ಒಂದು ಭಾಗ್ಯ ಅಲ್ವಾ. ಹ್ಞೂ ಅದಕ್ಕಾಗಿ ಏನು ಬೇರೆ ರೀತಿಯಲ್ಲಿ ಕಂಪ್ಲೇಂಟ್ ಮಾಡ್ದೇ ಫಸ್ಟ್ ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರಬೇಕು, ಅದಕ್ಕೆ ಧನ್ಯವಾದಗಳನ್ನ ಹೇಳಬೇಕು. ಇದರ ಮಹತ್ವ ತಿಳಿತು ಅಂತ ಅಂದ್ಕೊಳ್ತೀನಿ. ಇದರಿಂದ ಆಗೋ ಉಪಯೋಗ ಏನು ಅಂತಂದರೆ, ದಿನ ದಿನ ನೀವು ಹೆಚ್ಚು ಹೆಚ್ಚು ಪಾಸಿಟಿವ್ ಆಗ್ತಾ ಹೋಗ್ತೀರಾ. ಇಡೀ ದಿನ ಮ್ಯಾಕ್ಸಿಮಮ್ ಟೈಮ್ ನೀವು ಧನಾತ್ಮಕವಾಗಿ ಇರ್ತೀರ. ಮತ್ತು ನಿಮ್ಮ ಗುರಿಗಳು ಏನಿರುತ್ತೆ ಅದರ ಹತ್ತಿರ ಇನ್ನೂ ಜಾಸ್ತಿ ಸ್ಪೀಡಲ್ಲಿ ಅಥವಾ ಬೇಗ ಬೇಗನೆ ಹೋಗೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. I hope ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಸಹಾಯ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.